ಎಲ್ಲರಿಗೂ ನಮಸ್ತೆ. ನಾನು ಕಾಡಿನ ಜೀವ ಐತಿಚಂಡ Ramesh uthappa. ಆತ್ಮೀಯರೇ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅರ್ಜುನನ ಕಣ್ಮರೆಯ ಬಗ್ಗೆ ಮಾತಾಡ್ತಿದ್ದೆ. ಕಳೆದ ಎರಡು ಎಪಿಸೋಡ್ನಲ್ಲಿ ಅಂದು ನಡೆದ ಘಟನೆಯನ್ನ ಅಂದೆ ಅಂದಿನ ವಿಡಿಯೋ ಸಹಿತ ವಿವರ ವಿವರಣೆಯನ್ನು ನೀಡಿದ್ದೀನಿ. ಎಲ್ಲರೂ ನೋಡಿರಬಹುದು ಅಂತ ಅಂದ್ಕೊಂಡಿದ್ದೀನಿ. ಬಹುಶಃ ನೋಡದಿದ್ದರೆ ಮೊದಲು ಅದನ್ನು ನೋಡಿ, ನಂತರ ಈ ಎಪಿಸೋಡ್ ನೋಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಆತ್ಮೀಯರೇ, ಅಂದು ಅರ್ಜುನನನ್ನು ಬಲಿ ಪಡೆದಿರುವುದು ಯಾರು? ಯಾಕಾಗಿ ಆ ಘಟನೆ ಆಯಿತು? ನಾವು ಅರ್ಜುನನನ್ನ ಕಳೆದುಕೊಳ್ಳಲಿಕ್ಕೆ ನಿಜವಾದ ಕಾರಣ ಏನು? ಇದೆಲ್ಲವನ್ನ ಅರ್ಜುನನ ಕಣ್ಮರೆಯಾದ ನಂತರ ಒಂದು ವರ್ಷದ ನಂತರ ನಾವು ಈಗ ಅದನ್ನು ಪ ಬಹಿರಂಗ ಮಾಡಲೇಬೇಕಾಗತ್ತೆ. ಹಾಗಾಗಿ ತನಿಖಾ ವರದಿ ಮಾಡಿದ್ದೀವಿ. ನಮ್ಮ ತಂಡ ತನಿಖಾ ವರದಿಯಲ್ಲಿ ಹಲವು ವಿಷಯಗಳನ್ನು ಹೊರಗೆಳೆದಿದೆ. ಅವೆಲ್ಲವನ್ನು ಕೂಡ ನಿಮಗೆ ತಿಳಿಸ್ತಾ ಬಂದಿದ್ದೇನೆ. ಇಲ್ಲಿ ನಾವು ಊಹಾಪೋಹಗಳಿಗೆ ಇನ್ನು ಕೊನೆಗಾದರೂ ಅದನ್ನು ಕೊನೆಯ ಹೊಡಿಲೇಬೇಕಾಗತ್ತೆ. ನಿಜವಾದ ಘಟನೆ ಏನು ಅದನ್ನು ನಾವು ತಿಳ್ಕೊಳ್ಳಬೇಕಾಗತ್ತೆ. ಅರ್ಜುನ ಇನ್ನು ಬರಲ್ಲ ನಿಜ, ಆದರೆ ಅರ್ಜುನನ ಸಾವಿಗೊಂದು ನ್ಯಾಯ ಸಿಗಬೇಕಾಗಿತ್ತು. ಏನು ನಿಜವಾಗಿ ಏನು ಘಟನೆ ನಡೆಯಿತು ಅದನ್ನಾದರೂ ಯಾರಾದರೂ ಹೇಳಬೇಕಾಗಿತ್ತು, ಅರಣ್ಯಾಧಿಕಾರಿಗಳಾದರೂ ಹೇಳಬೇಕಾಗಿತ್ತು, ಸರ್ಕಾರ ಹೇಳಬೇಕಾಗಿತ್ತು, ತನಿಖಾ ವರದಿಯಲ್ಲಿ ಏನು ಇದೆ ಅನ್ನೋದನ್ನು ಅರಣ್ಯ ಸಚಿವರಾದರೂ ಹೇಳ ಹೇಳಬೇಕಾಗಿತ್ತು. ಇದನ್ನು ಬಹಿರಂಗಪಡಿಸಬೇಕಾಗಿತ್ತು. ಬಹಿರಂಗ ಪಡಿಸದೇ ಇರುವುದೇ ಊಹಾಪೋಹಗಳಿಗೆ ಕಾರಣ. ಮತ್ತು ಅವತ್ತು ಅರ್ಜುನ ಬಲಿಯಾಗಲಿಕ್ಕೆ ಸಾಕಷ್ಟು ಕಾರಣಗಳಿದೆ, ಅವೆಲ್ಲವನ್ನು ಕೂಡ ಚರ್ಚೆ ಮಾಡ್ತಾ ಹೋಗಿದ್ದೇನೆ. ಆತ್ಮೀಯರೇ, ಕಳೆದ ಎಪಿಸೋಡ್ನಲ್ಲಿ ಮೊದಲು ಏನೇನಾಗಿದೆ ಅನ್ನೋದನ್ನು ಚಿಕ್ಕದಾಗಿ ವಿವರಣೆ ಕೊಡ್ತೀನಿ. ಅವತ್ತು ನಡೆದಾಗ ಟ್ರ್ಯಾಕ್ ಟೀಮ್ ಬರೀ ಎರಡೇ ಆನೆಗಳು ಇದೆ ಅಂತ ತಿಳಿಸಿದ ಕಾರಣಕ್ಕಾಗಿ ಹದಿಮೂರು ಆನೆಗಳೆಲ್ಲ ಎದುರಾದಾಗ ಗಲಿಬಿಲಿ ಆಯಿತು. ದಿಢೀರಾಗಿ ಒಂದು ಚಿಕ್ಕ ವಯಸ್ಸಿನ ಒಂದು ಮದ ಬಂದಂಥ ಒಂದು ಸಲಗ ಅರ್ಜುನನ ಮೇಲೆ ಅಟ್ಯಾಕ್ ಮಾಡ್ತು. ನಂತರ ಅಲ್ಲಿ ರಮೇಶ್ ಕೈಯಲ್ಲಿದ್ದಂಥ ಕೋವಿಯಿಂದ ಅರಿವಳಿಕೆ ಹಾರಿ ಪ್ರಶಾಂತನಿಗೆ ಬಿತ್ತು. ಪ್ರಶಾಂತನ ರಕ್ಷಣೆ ಮಾಡಲಿಕ್ಕೆ ಬೇರೆ ಕಡೆ ಕರ್ಕೊಂಡು ಬಂದರು. ಅಲ್ಲಿ ಎರಡನೇ ಬಾರಿಗೆ ಎರಡನೇ ಬಾರಿಗೆ ದಿಢೀರಾಗಿ ಕಾಡಾನೆ ಮತ್ತೆ ದಾಳಿ ಮಾಡಿದೆ. ದಾಳಿ ಮಾಡಿದ ನಂತರ ಆ ಸೆಣಸಾಟದಲ್ಲಿ ಅರ್ಜುನ ಬಲಿಯಾಗಿದ್ದಾನೆ. ಇಷ್ಟು ಘಟನೆ.
ಬುಡ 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 ಇಡ್ತಾ ಕಾಟ್ರಾಜ್ ಕೊಡೋಣ.
ಹಂಗ ಬಿಡ ಬಿಡ ಹಿಡ್ಕ ಹಿಡ್ದಾಗ ಬಿಡ ಹಿಡ್ಕ
ಏ ಕಾಟ್ರಾಜ್ ಕಾಟ್ರಾಜ್ ಕಾಟ್ರಾಜು
ಕೊಡೆ ಹಂಗೆ ಹಿಡ್ತದ್ಗ ಬಿಡ ಬಿಡ ರೋಡು ಯಾ ದಾಟನ ದಾಟದ ಮಾಡೋಣ
ಕಾಟ್ರಾಜ್ ಕೊಡ್ರಿ ಕಾಟ್ರಾಜು ಕೊಡೋಣ ಕೊಡೋಣ ಹೊಡಿ ಅಣ್ಣ ಅವಾಗ.
ಕೊನೆ ಕೊನೆ ನೀ ಕೊಡು.
ಏ ಕೊಂದಾಕ್ತದೆ ಕಣ ಓಟನ. ಮಾತಾ ಮಾತಾಡ್ಬೇಡ ಮಾತಾಡಬೇಡ. ಏ ವೀದ್ ಕೊಂದಾಕ್ತದೆ ಕಣ. ಕಾಣಿ ಕಾಣಿ ಫಲಾಸಗ ಆನೆ ಬುದ್ಧಿಲ್ಲ ನೋಡ, ಆನೆ ಬುದ್ಧಿಲ್ಲ, ಆನೆ ಬುದ್ಧಿಲ್ಲ.
ಆದರೆ ಇಷ್ಟಕ್ಕೆ ಮುಗ್ದಿದೆಯಾ?
ಎಲ್ಲರೂ ಕೂಡ ಯೋಚನೆ ಮಾಡಬೇಕಾಗತ್ತೆ, ಇಲ್ಲಿ ಏನು ಫೇಲ್ಯೂರ್ ಆಗಲಿಕ್ಕೆ ಏನು ಕಾರಣ. ಮೊದಲನೇದಾಗಿ ಪಟ್ಟಿ ಮಾಡ್ಕೊಂಡು ಹೋಗೋಣ ನಾವು. ಮೊದಲನೆಯ ಕಾರಣ, ಅರವತ್ತ ಮೂರು ವರ್ಷ ತುಂಬಿ ಅರವತ್ನಾಲ್ಕು ವರ್ಷ ನಡೆಯುತ್ತಿರುವಂಥ ಅರ್ಜುನನನ್ನ ಕಾರ್ಯಾಚರಣೆಗೆ ಬಳಸಿರುವುದೇ ಮೊದಲ ತಪ್ಪು. ಯಾಕೆ ನಮ್ಮಲ್ಲಿ ಆನೆಗಳಿರ್ಲಿಲ್ವಾ? ಎಂತೆಂಥ ಆನೆಗಳಿದೆ, ಬರೀ ನಾವು ಒಂದು ಎರಡು ಮೂರು ಆನೆಗಳು ಮಾತ್ರ ಅದನ್ನ ನಾವು ಮುಂದೆ ಇಟ್ಕೊಂಡು ಇದೇ ಆನೆಗಳು ಮಾತ್ರ ಅಂತ ಹೇಳಿದ್ರೆ ಖಂಡಿತ ತಪ್ಪು. ಆ ಆನೆಗಳು ಎಲ್ಲವೂ ಕೂಡ ನೋಡಿ, ನಮ್ಗೆ ಅರ್ಜುನ್ ಆಗಿರ್ಬೋದು, ಅಭಿಮನ್ಯು ಆಗಿರ್ಬೋದು, ಮೊದಲೇ ಹೇಳ್ತಾ ಇದ್ದೀನಿ, ದೇವರು ಕೊಟ್ಟ ವರಗಳು. ಅದರ ಜೊತೆಯಲ್ಲಿ ಇನ್ನೂ ಸಾಕಷ್ಟು ಆನೆಗಳಿದೆ, ಅವುಗಳನ್ನು ಕೂಡ ನಾವು ಬಳಸ್ಕೊಳ್ಬೇಕಾಗತ್ತೆ. ನೂರಕ್ಕೂ ಹೆಚ್ಚು ಆನೆ ಆನೆಗಳು ನಮ್ಮ ಆನೆ ಶಿಬಿರಗಳಲ್ಲಿವೆ, ಅವುಗಳನ್ನ ನಾವು ಇನ್ನೂ ಬಳಸ್ಬೋದಿತ್ತು, ನಮ್ಮ ಜೊತೆಯಲ್ಲಿದೆ. ಅರವತ್ಮೂರು ವರ್ಷದ ಅರ್ಜುನನೇ ಬೇಕು, ಅಭಿಮನ್ಯುವೇ ಬೇಕು ಅನ್ನೋದಿದೆಯಲ್ಲ, ಅದು ನಿಜವಾಗಿ ಅದನ್ನ ಅವರ ವಯಸ್ಸನ್ನ ನಾವು ಗಣನೆ ತೆಗೆದುಕೊಳ್ಬೇಕಾಗತ್ತೆ, ಅವರ ಮೇಲಿರೋ ಒತ್ತಡವನ್ನು ನಾವು ತಿಳ್ಕೊಬೇಕಾಗುತ್ತೆ. ಏನಿಲ್ಲದ ಎಲ್ಲಾ ಕಾರ್ಯಾಚರಣೆಗೆ ಅಭಿಮನ್ಯು, ಎಲ್ಲಾ ಕಾರ್ಯಾಚರಣೆಗೆ ಅರ್ಜುನನ ಬಳಸ್ಕೊಂಡಿರೋದೇ ನಮ್ಮ ದುರಂತಕ್ಕೆ ಮೊದಲ ಕಾರಣ. ಅರವತ್ಮೂರು ವರ್ಷ ಅರವತ್ನಾಲ್ಕು ವರ್ಷದ ಅರ್ಜುನನನ್ನು ಬಳಸ್ಕೊಂಡಿರೋದು ಮೊದಲ ಕಾರಣ. ಆಯ್ತು, ಅರ್ಜುನನನ್ನು ಬಳಸ್ಕೊಂಡ್ರು, ಎಲ್ಲವೂ ಆಯ್ತು. ಎಂತ ಒಂದು ವಿಚಿತ್ರ ನೋಡಿ, ಟ್ರ್ಯಾಕ್ ಟೀಮ್ ನಮ್ಗೆ ಅದು ತ ಮೊದಲೇ ಹೇಳಿದ್ದೀನಿ, ಅದು ವಿಫಲ ಆಗಿದೆ, ಅದು ಓಕೆ ಒಪ್ಕೊಳ್ಳೋಣ, ಅದು ತಪ್ಪಾಗಿದೆ, ಕಾರ್ಯಾಚರಣೆ ನಂತರ ನಡೆಯಿತು ಅಂತ ಇಟ್ಕೊಳ್ಳಿ. ಎಂತ ವಿಚಿತ್ರ ನೋಡಿ ಸ್ವಾಮಿ, ಆ ಅರ್ಜುನನ ಮೇಲಿಂದ ಹೇಗೆ ಬಿದ್ರು ದಿಢೀರಾಗಿ? ಆಶ್ಚರ್ಯ ಆಗಲ್ವಾ? ಇದೇನು ಹೊಸ ಕಾರ್ಯಾಚರಣೆಯನ್ನ ಅರ್ಜುನನಿಗೆ? ಅರ್ಜುನ ಇಂತಹ ನೂರಾರು ಕಾರ್ಯಾಚರಣೆಗಳನ್ನು ಮಾಡಿದ್ದಾನೆ, ನೂರಾರು ಕಾರ್ಯಾಚರಣೆಗಳು ಯಶಸ್ವಿಯಾಗಿದ್ದಾನೆ. ಆ ಸಲಗ ಬಂದು ಅಟ್ಯಾಕ್ ಮಾಡಿದ ತಕ್ಷಣ ಇವರೆಲ್ಲರೂ ಮೇಲಿಂದ ಬೀಳ್ತಾರೆ. ಅರ್ಜುನ, ವಸಂತ ಮತ್ತೆ ಅಭಿಮನ್ಯು ನೀವು ತೆಗೆದು ನೋಡಿ, ನನ್ನ ಹತ್ರ ಎಲ್ಲ ದಾಖಲೆಗಳಿದೆ, ಎಂತೆಂಥ ಅಪಾಯಕಾರಿಯಾದ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲಾದ್ರೂ ವಸಂತ ಬಿದ್ದಿದ್ದಾನೆ ಕೆಳಗಡೆ? ವಸಂತ ಬೀಳಲೇ ಇಲ್ಲ. ಇದು ಮೂರು ಜನನು ಮೇಲೆ ಇದ್ದವರು, ಆ ವಿನು ಆಗಿರ್ಬೋದು, ಡಾಕ್ಟರ್ ರಮೇಶ್ ಆಗಿರ್ಬೋದು, ಜೊತೆಯಲ್ಲಿದ್ದ ಇನ್ನೊಬ್ಬರು ಆಗಿರ್ಬೋದು, ಮೂರು ಜನನು ಕೆಳಗೆ ಬಿದ್ದಿದ್ದಾರೆ ಮೊದಲನೇ ಅಟ್ಯಾಕಿನಲ್ಲಿ. ಎಂತ ಆಶ್ಚರ್ಯ ನೋಡಿ. ನಂತರ ಏನಾಯ್ತು, ನಂತರ ಇವರು ಕೆಳಗೆ ಬಿದ್ದಾಗ ನಂತರ ಅರ್ಜುನ ಅದ ಒಡೆದು ಒಡೆದು ಓಡಿಸಿದ್ದಾನೆ, ಯಶಸ್ವಿಯಾಗಿದ್ದಾನೆ ನಿಜ. ಆದರೆ ಕೆಳಗೆ ಬಿದ್ದಿರೋದಲ್ಲ, ಇದೇ ಫೇಲ್ಯೂರ್, ನಮ್ಮ ನಮ್ಮ ಕಾರ್ಯಾಚರಣೆ ಮೊದಲ ಫೇಲ್ಯೂರೇ ಇದು. ಆಯ್ತು, ಕೆಳಗೆ ಬಿದ್ದರು, ಮಿಸ್ಫೈರ್ ಆಗಿರೋದಿದೆಯಲ್ಲ, ನಿಜವಾಗಿ ಅವತ್ತು ಎಲ್ ಲಕ್ಕಿ ಅಂತಾನೆ ಹೇಳ್ಬೇಕು. ಆ ಒಂದು ಅರವಳಿಕೆಯಲ್ಲಿ ಅದು ಡಾಕ್ಟರ್ ರಮೇಶ್ ಅವರ ಕೋವಿಯಲ್ಲಿದ್ದ ಅರವಳಿಕೆಯ ಪ್ರಮಾಣ ಹೆಚ್ಚಿತ್ತು. ಮೊದಲೇ ನಿಮಗೆ ಮೊದಲ ಎಪಿಸೋಡಲ್ಲಿ ಹೇಳಿದ್ದೀನಿ, ಅದು ಮೊದಲ ಕೋವಿಯಲ್ಲಿ ಇದ್ದಿದ್ದು ಹೆಚ್ಚಿನ ಪ್ರಮಾಣದ ಅರಿವಳಿಕೆ. ಅದು ಕೆಳಗಡೆ ಬೀರುವಾಗ ಬೀಳುವಾಗ ಮಿಸ್ಫೈರಿಂಗ್ ಆಗಿದೆ, ಅದು ಹಾರಿದೆ, ಹಾರಿ ಪ್ರಶಾಂತನ ಮೇಲೆ ಬಿದ್ದಿದೆ. ಅದು ಲಕ್ಕು ಪ್ರಶಾಂತನ ಮೇಲೆ ಬಿದ್ದಿರೋದು. ಆಕಸ್ಮಿಕವಾಗಿ ಪ್ರಶಾಂತ ಮೇಲೆ ಬೀಳದೆ ಆ ಸುತ್ತಮುತ್ತ ಇದ್ದ ಕಾರ್ಯಾಚರಣೆಯಲ್ಲಿದ್ದ ಯಾರಾದರೂ ಮೇಲೆ ಬಿದ್ದಿದ್ರೆ ಅವತ್ತು ನಿಜವಾಗಿ ಒಂದೆರಡಲ್ಲ ಸ್ವಾಮಿ, ಆ ಅರವಳಿಕೆಯ ಪ್ರಮಾಣದಲ್ಲಿ ಒಂದೊಂದು ಹನಿ ಎಲ್ಲರ ಮೇಲೆ ಬಿದ್ದಿದ್ರು ಯಾರು ಕೂಡ ಬದುಕುವ ಸಾಧ್ಯತೆ ಇರಲಿಲ್ಲ. ಅದು ಆನೆಗಳ ತರ ಅದು ಚೇತರಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇರಲಿಲ್ಲ. ಹಾಗಾಗಿ ಅದು ಮಿಸ್ಫೈರಿಂಗ್ ಆಗಿದ್ದ ಇದೆಯಲ್ಲ, ಅದು ಕೂಡ ಒಂದು ಪ್ರಮಾದನೇ, ಅದು ಆಗ್ಬಾರ್ದಿತ್ತು. ಆಕಸ್ಮಿಕ ಘಟನೆ ಆಗಿರ್ಬೋದು, ಆದ್ರೂ ಮಿಸ್ಫೈರಿಂಗ್ ಆಗ್ಲೇ ಬರದಿತ್ತು, ಮಿಸ್ಫೈರಿಂಗ್ ಆಗಿದೆ. ಅದು ಪ್ರಶಾಂತನ ಮೇಲೆ ಬಿದ್ದಿ ಬಿದ್ದಿದೆ.
ನಂತರ ನಿಮ್ಗೆಲ್ರಿಗೂ ಗೊತ್ತು, ಪ್ರಶಾಂತನನ್ನ ಕರ್ಕೊಂಡು ಬಂದಿದ್ದಾರೆ ಸುಮಾರು ಐನೂರು ಆರ್ನೂರು ಮೀಟರ್ ದೂರಕ್ಕೆ. ಅಲ್ಲಿ ಅವನ ಪ್ರಶಾಂತನಿಗೆ ಟ್ರೀಟ್ಮೆಂಟ್ ನಡೀತಾ ಇತ್ತು. ಅಷ್ಟರಲ್ಲಿ ಮೇಲಿಂದ ಮತ್ತೆ ಕಾಡಾನೆ ಬಂದಿದೆ. ಕಾಡಾನೆ ಅರ್ಜುನನ ವಾಸನೆ ತೆಗೆದುಕೊಂಡು ಬಂದು ಮತ್ತೆ ಅಟ್ಯಾಕ್ ಮಾಡಲಿಕ್ಕೆ ಬಂದಿದೆ. ಇಷ್ಟು ನಡೆದಿರುವ ಘಟನೆ. ಇನ್ನೊಂದು ವಿಚಿತ್ರ ನೋಡಿ, ಅಟ್ಯಾಕ್ ಮಾಡಲಿಕ್ಕೆ ಬಂದಿದೆ ನಿಜ. ಅಟ್ಯಾಕ್ ಮಾಡಿದಾಗ ಆನೆ ಒಂದು ದೊಡ್ಡ ಇನ್ನೊಂದು ಎರಡನೇ ದೊಡ್ಡ ಪ್ರಮಾದ, ಆ ಆನೆ ಅರ್ಜುನನ ಮೇಲೆ ಹುಡುಗ ಕೂತ್ಕೊಂಡಿದ್ದ. ಆ ಹುಡುಗ ಕೂತ್ಕೊಂಡಿದ್ದಾಗ ಯಾಕೆ ಅರ್ಜುನನನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಬಿಟ್ರು? ಅರ್ಜುನ ಹೋಗಿರ್ಬೋದು ನಿಜ, ಅದನ್ನು ಅಲ್ಲೇ ಮೊದಲೇ ಕಂಟ್ರೋಲ್ ಮಾಡ್ಬೋದಿತ್ತಲ್ಲ. ಹುಡುಗನಿಗೆ ಆಗ್ಲಿಲ್ಲ, ಹುಡುಗನಿಗೆ ಗೊತ್ತಾಗ್ಲಿಲ್ಲ. ಒಬ್ಬ ಹುಡುಗ ಅರ್ಜುನನ ಮೇಲೆ ಇದ್ದಾಗ ಒಂದು ಕಾಡ ಒಂದು ಒಂದು ಮದ ಬಂದಿರುವ ಕಾಡಾನೆ ಮೇಲೆ ಅದನ್ನು ಫೈಟಿಂಗ್ ಬಿಟ್ಟಿದ್ರಲ್ಲ, ಯಾರು ತಪ್ಪು ಸ್ವಾಮಿ ಇದು? ಯಾಕೆ ಫೈಟಿಂಗ್ ಬಿಟ್ರು? ಆಯ್ತಪ್ಪ, ಹುಡುಗ ಅನಿವಾರ್ಯವಾಗಿ ಅದ್ರ ಮೇಲೆ ಇದ್ದ, ಅರ್ಜುನ ಹೋದ, ಅಟ್ಯಾಕ್ ಮಾಡ್ದ. ಮಾವುತ ಎಲ್ಲಿ ಸ್ವಾಮಿ? ಮಾವುತ ಎಲ್ಲಿ ಹೋಗಿದ್ದಾರೆ? ಮಾವುತ ಇರ್ಲೇಬೇಕಲ್ವಾ? ಒಂದು ಆನೆಯನ್ನ ಮಾವುತ ಬಿಟ್ಟು ಹೋಗ ಯಾಕೆ ಹೋದ್ರು? ಇದೆಲ್ಲವೂ ಇದೆಲ್ಲವೂ ಕೂಡ ಚರ್ಚೆ ಆಗ್ಬೇಕಾಗಿರುವಂಥದ್ದಲ್ಲ. ಆಯ್ತು ನೋಡಿ, ಸಾಕಷ್ಟು ಜನ ಕಮೆಂಟ್ ಮಾಡಿದಿರಿ, ಅವತ್ತು ನಡೆದ ಘಟನೆ ಸಂದರ್ಭದಲ್ಲಿ ಅಲ್ಲಿ ಮಾವುತ ವಿನು ಇರ್ಲಿಲ್ಲ. ಕೆಲವರು ಕಮೆಂಟ್ ಏನ್ ಮಾಡಿದ್ದಾರೆ, ಏನು ವಿನು ಮೆಡಿಕಲ್ ಟೀಮಲ್ಲಿ ಇದ್ರ, ಪ್ರಶಾಂತನ ರಕ್ಷಣೆ ಮಾಡ್ಲಿಕ್ಕೆ ವಿನು ಬೇಕಾಗಿತ್ತ? ಅಲ್ಲಿ ಡಾಕ್ಟರ್ ರಮೇಶ್ ಇದ್ದಾರೆ, ಪ್ರಶಾಂತನ ಮಾವುತರಿದ್ದಾರೆ, ಪ್ರಶಾಂತನ ಕಾವಡಿ ಇದ್ದಾರೆ, ಅರಣ್ಯಾಧಿಕಾರಿಗಳಿದ್ದಾರೆ, ಅವರೆಲ್ಲರೂ ಅಲ್ಲಿ ರಕ್ಷಣೆ ಮಾಡ್ತಿರುವಾಗ ವಿನು ವಿನುಗೇನು ಕೆಲಸ ಸ್ವಾಮಿ ಅಲ್ಲಿ? ವಿನು ಯಾಕೆ ಹೋಗ್ಬೇಕಾಗಿತ್ತು? ಅವನು ಅರ್ಜುನ ಜೊತೆ ಇರ್ಲೇಬೇಕಲ್ಲ. ಆಯ್ತಪ್ಪ, ವಿನು ಅನಿವಾರ್ಯ, ಅವನು ಮೆಡಿಕಲ್ ತಜ್ಞ ಅಂತ ತಿಳ್ಕೊಳ್ಳೋಣ. ವಿನು ಅಲ್ಲಿ ಹೋಗಿ ಅವ್ನು ಟ್ರೀಟ್ಮೆಂಟ್ ಪ್ರಶಾಂತನಿಗೆ ಮಾಡ್ತಿದ್ರು. ಕಾವಡಿಯಲ್ಲಿ ಸ್ವಾಮಿ, ಕಾವಡಿ ಇರ್ಲೇಬೇಕಲ್ವ ಜೊತೆಯಲ್ಲಿ? ನಿಮ್ಗೆ ನೋಡಿ, ಯಾವುದೇ ನಮ್ಮ ವಾಹನಗಳನ್ನು ತಕೊಂಡು ಹೋಗೋಣ ನಾವು, ಅಲ್ಲಿ ಒಂದು ಚಾಲಕ ಇಲ್ಲದಿದ್ರೆ ನಿರ್ವಾಹಕ ಇದ್ದೇ ಇರ್ತಾರೆ. ನಮ್ಗೆ ಸುಮ್ಮನೆ ನಾನು ಉದಾಹರಣೆಗೆ ನಾನು ಏನು ಹೇಳೋದು, ನಿರ್ವಾಹಕ ಚಾಲಕ ಇಲ್ಲದಿದ್ರೆ ನಿರ್ವಾಹಕನೇ ಚಾಲಕನ ಕೆಲಸ ಮಾಡ್ತಾನೆ. ಅದೇ ರೀತಿ ಆನೆಗಳಿಗೆ ಮಾವುತ ಮತ್ತೆ ಕಾವಡಿ ಇವರಿಬ್ಬರು ಯಾರಾದರೂ ಒಬ್ಬರು ಇರ್ಲೇಬೇಕು. ಆಯ್ತು, ಇವನು ಇರ್ಲಿಲ್ಲ, ಇದ್ದಿದ್ರು ನಮ್ಮ ಕಾವಡಿ ಇದ್ದಿದ್ರು ಕೂಡ ಏನು ಆಗ್ತಿರ್ಲಿಲ್ವೇನೋ. ಆದ್ರೆ ಇವ್ರು ಇಬ್ರು ಇಲ್ಲದೆ ಯಾವುದೋ ಚಿಕ್ಕ ಹುಡುಗ, ಆ ಹುಡುಗನ ಅರ್ಜುನನಿಗೆ ಅರ್ಜುನನ ಜೊತೆಯಲ್ಲಿ ಅದು ಅಟ್ಯಾಕ್ ಕಳಿಸಿದಾರಲ್ಲ, ಇದು ನಿಜವಾಗಿ ಅನ್ಯಾಯ ಅಲ್ವಾ? ಇದೇ ಅಲ್ವಾ ನಮ್ಮ ಅರ್ಜುನನನ್ನ ಬಲಿ ತೆಗೆದುಕೊಳ್ಳಿಕ್ಕೆ ನಿಜವಾದ ಕಾರಣ? ಇಲ್ಲಿ ನಮ್ಮ ಮೇಜರ ತಪ್ಪಾಗಿರೋದೇ ಇಲ್ಲಿ. ವಿನು ಎಲ್ಲಿಗೆ ಹೋದ? ಇದು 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 ಎಲ್ಲರೂ ಕೂಡ ಚರ್ಚೆ ಮಾಡುವಂಥದ್ದು. ಕೆಲವರು ಹೇಳ್ತಾರೆ ಪ್ರಶಾಂತನ ಜೊತೆಯಲ್ಲಿದ್ರು ಅಂತ, ಇನ್ನು ಕೆಲವರು ಹೇಳ್ತಾರೆ ಪ್ರಶಾಂತ್ ಜೊತೆ ಇರಲಿಲ್ಲ ಅಂತ, ಇನ್ನು ಕೆಲವರು ಹೇಳ್ತಾರೆ ವಿನುವಿಗೆ ಹೊಟ್ಟೆ ನೋವು ಬಂದಿತ್ತು, ಹಾಗಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು ಅಂತೇಳಿ. ಆಯ್ತು ಸ್ವಾಮಿ, ಮಾ ಕಾವಾಡಿನಾದ್ರೂ ಜೊತೆಯಲ್ಲಿ ಬಿಟ್ಟು ಹೋಗ್ಬೋದಿತ್ತಲ್ಲ. ಚಿಕ್ಕ ಹುಡುಗನ ಕೈಯಲ್ಲಿ ಅರ್ಜುನನ ಅಟ್ಯಾಕ್ ಮಾಡಿಸಿ ಅರ್ಜುನ ಬಲಿಯಾಗಿದ್ದಾನಲ್ಲ, ಇದಕ್ಕೆ ಬೆಲೆ ಕಟ್ಟಲಿಕ್ಕಾಗತ್ತಾ? ಇನ್ನೊಂದು ಹೇಳ್ತೀನಿ ನಿಮಗೆ, ಯಾವುದೇ ಆನೆ ತೆಗೆದುಕೊಳ್ಳಿ, ಅಭಿಮನ್ಯು ತೆಗೆದುಕೊಳ್ಳಿ, ಅರ್ಜುನ ತೆಗೆದುಕೊಳ್ಳಿ, ನಮ್ಮ ಭೀಮ ತೆಗೆದುಕೊಳ್ಳಿ, ಸುಗ್ರೀವ ತೆಗೆದುಕೊಳ್ಳಿ, ಪ್ರಶಾಂತ ತೆಗೆದುಕೊಳ್ಳಿ, ಮಾವುತ ಇಲ್ಲದಿದ್ದರೆ ಯಾವುದೇ ಕಾರ್ಯಾಚರಣೆಯಲ್ಲಿ ಭಾಗವಹಿಸಬಾರದು, ಭಾಗವಹಿಸಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಯಾವುದೇ ಮಾ ಆನೆಯನ್ನ ಆ ಮಾವುತನಿಗೆ ಮಾತ್ರ ಗೊತ್ತಿರುತ್ತೆ, ಅದರ ಟೆಕ್ನಿಕ್ ಗೊತ್ತಿರುತ್ತೆ. ನಾವು ಕಮಾಂಡ್ ಕೊಡೋದು ಒಂದೇ, ಭಾಷೆ ಒಂದೇ, ಹಾಗೆ ಅನ್ಕೊಂಡು ಬೇರೆ ಆನೆಯ ಮಾವುತ ಬಂದು ಇನ್ನೊಂದು ಆನೆ ಮೇಲೆ ಕಮಾಂಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆನೆಗಳಿಗೆ ಕೆಲವು ಕೆಲವು ನಮ್ಮ ನಮ್ಮಲ್ಲಿ ನೋಡಿ, ನಮ್ಮ ದೇಹದಲ್ಲೇ ಎಲ್ಲರ ದೇಹ ಒಂದೇ ರೀತಿ ಇರಲ್ಲ. ನಮಗೆ ಕೆಲವು ಕೆಲವು ಸೂಕ್ಷ್ಮ ಆಗಿರುತ್ತೆ, ಇನ್ನೊಂದು ಕೆಲವು ಕಡೆ ನಮಗೆ ಅದರ ಸ್ಪರ್ಶ ಜ್ಞಾನ ಜಾಸ್ತಿ ಇರುತ್ತೆ. ಅದೇ ರೀತಿ ಆನೆಗಳಿಗೂ ಕೂಡ ಸ್ಪರ್ಶ ಜ್ಞಾನದಲ್ಲೇ ಬೇರೆ ಬೇರೆ ರೀತಿಯಲ್ಲಿದೆ. ಯಾವ ರೀತಿ ಕಮಾಂಡ್ ಕೊಡಬೇಕು, ಎಲ್ಲಿಗೆ ಅದನ್ನು ಒತ್ತಬೇಕು, ಎಲ್ಲಿಗೆ ಅದನ್ನು ಸಿಗ್ನಲ್ ಕೊಡಬೇಕು ಅನ್ನೋದು ಆ ಆನೆಯ ಮಾವುತನಿಗೆ ಅನುಭವದಿಂದ ಮಾತ್ರ ಬಂದಿರುತ್ತೆ. ಹಾಗಾಗಿ ಆ ಹುಡುಗ ಮೇಲೆ ಹೋಗಿದ್ದಾನೆ, ಅವನಿಗೆ ಸಾಧ್ಯ ಆಗಲಿಲ್ಲ. ಅಲ್ಲಿ ವಿನು ಇಲ್ಲದಿರೋದೇ ದುರಂತಕ್ಕೆ ನೇರವಾದ ನಿಜವಾದ ಕಾರಣ, ವಿನು ಇಲ್ಲದಿರೋದು. ಆಗ ಮೈ ನಮ್ಗೆ ಹರೀಶ, ಅದು ಸುಗ್ರೀ ಹರೀಶನ್ ನೋಡಿ, ಹರಿ ಅವನು ಸುಗ್ರೀವ ಆನೆಯ ಮಾವುತ. ಸುಗ್ರೀವ ಆನೆಯ ಮಾವುತ ಹರೀಶ ಓಡೋಕೆ ಹತ್ಕೊಂಡಿದ್ದಾನೆ. ಈಗ ಮಾವುತ ಚೇಂಜ್ ಆಗಿದ್ದಾರೆ. ಸಾಕಷ್ಟು ಜನ ಚರ್ಚೆ ಮಾಡ್ತಿದ್ದಾರೆ, ಸುಗ್ರೀವನ ಶಂಕರನ, ಸುಗ್ರೀವನ ಮಾವುತ ಯಾರು, ನಮ್ಮ ಹರೀಶನ ಅಥವಾ ಶಂಕರನ ಅಂತೇಳಿ. ಅವತ್ತು ಇದ್ದಿದ್ದು ಸುಗ್ರೀವನ ಮಾವುತನಾಗಿ ಹರೀಶ, ಇದೇ ಹರೀಶ ಈಗ ಚೇಂಜ್ ಆಗಿದ್ದಾರೆ. ಅದೇ ಹರೀಶ ಹತ್ಕೊಂಡಿದ್ದಾನೆ, ಅವನಿಗೆ ಆಗ್ಲಿಲ್ಲ. ನೀವೆಲ್ಲರೂ ನೋಡಿ ಅಲ್ಲಿ ಹರೀಶನಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನೀವು ಈ ವಿಡಿಯೋವನ್ನ ನೋಡಿ, ಅವನು ಕೊನೆ ಕೊನೆಗೆ ಹರೀಶನೇ ಬೀಳುವ ಸ್ಥಿತಿಗೆ ಬಂದ. ಅವನಿಗೆ ಅವನಿಗೆ ಒಂದು ಅವ್ನು ನಿಂತ್ಕೊ ಅಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ ಅವನಿಗೆ. ಅವನು ವಾಲ್ತಾ ಇದ್ದ, ಅವನು ಅಲ್ಲಿ ಕಂಟ್ರೋಲ್ ತಪ್ಪ ಆನೆಗೆ. ನೀವು ಈ ವಿಡಿಯೋ ಒಂದು ಸೂಕ್ಷ್ಮವಾಗಿ ನೋಡಿ.
ಕೊಟ್ಟಿದ್ದ ಅಂತ ಬಡನಿ ಕೂತೆ ಗಟ್ಟೆ ಕೂತೆ ಮುಂಡು ಮುಂಡು ನಡ
ಪುಳಿ ಕೊಡ್ತು ಬುಡು ಬುಡು ಬುಡುಗ ಮಾಲಕತ್ತು ಮಾಲಕ
ಸ್ವಲ್ಪ ಜಾಗ ಮಾಡ್ಕೊಳ್ಳಿ, ಜಾಗ ಮಾಡ್ಕೊಳ್ಳಿ.
ಕೊಡ್ಸು ಕೊಡ್ಸು
ಮಾಲಕ್ ಮಾಲಕತ್ತು ಮಾಲಕ ಮೇಲಕ್ಕೆ ಎತ್ತನೆ
ವಾತದ ಈಗ ಅಂತೋಡು ಕೊಡ್ಸ
ಮೇಲಕ್ಕೆ ಎತ್ತನೆ ಅರಿಚ ಹತ್ತು ಬಿಡು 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 ಹತ್ತು ಬಿಡು ಹತ್ತು ಬಿಡು.
ಬಿಡು ಬಿಡು ವಾತದ ಬಿಡು ಈಗ.
ಓಡು ಬಿಡು ಬಿಡು ಹೋಗ್ತದೆ. ಬಟ್ಟಕ್ಕೆ ಎತ್ತು ಬಟ್ಟಕ್ಕೆ
ನಾನು ಇಂಥ ಕಡ್ಕಂತಾರೆ ಕಣ ಅವ್ರನ್ನ.
ಏ ಕಾಟೇಜ್ ಬರ್ರೋ, ಕಾಟೇಜ್.
ಬುಡ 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 ಇಡ್ತಾ ಕಾಟ್ರಾಜ್ ಕೊಡೋಣ.
ಹಂಗ ಬಿಡ ಬಿಡ ಹಿಡ್ದ ಹಿಡ್ದಾಗ ಬಿಡ ಹಿಡ್ದು
ಏ ಕಾಟ್ರಾಜ್ ಕಾಟ್ರಾಜ್ ಕಾಟ್ರಾಜು
ಕೊಡೆ ಹಂಗೆ ಹಿಡ್ತದ್ಗ ಬುಡ ಬಡ ರೋಡು ಯಾ ದಾಟ ಮಾಡೋಣ ದಾಟ ಮಾಡೋಣ.
ಕಾಟ್ರಾಜ್ ಕೊಡ್ರಿ ಕಾಟ್ರಾಜು ಕೊಡೋಣ ಕೊಡೋಣ ಓಡಿ ಅಣ್ಣ ಅವಾಗ.
ಕೊನೆ ಕೊನೆ ನೀ ಕೊಟ್ಟಿದ್ದ ಅಂತ ಬಡನಿ ಕೂತೆ ಗಟ್ಟೆ ಕೂತೆ ಯಾ ಮುಂಡು ಮುಂಡು ನಡ
ಪುಳಿ ಕೊಡ್ತು ಬುಡು ಬುಡು ಬುಡುಗ ಮಾಲಕತ್ತು ಮಾಲಕ
ಸ್ವಲ್ಪ ಜಾಗ ಮಾಡ್ಕೊಳ್ಳಿ, ಜಾಗ ಮಾಡ್ಕೊಳ್ಳಿ.
ಕೊಡ್ಸು ಕೊಡ್ಸು
ಮಾಲಕ್ ಮಾಲಕತ್ತು ಮಾಲಕ ಮೇಲಕ್ಕೆ ಎತ್ತನೆ
ವಾತದ ಈಗ ಅಂತೋಡು ಕೊಡ್ಸ
ಮೇಲಕ್ಕೆ ಎತ್ತನೆ ಅರಿಚ ಹತ್ತು ಬಿಡು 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 ಹತ್ತು ಬಿಡು ಹತ್ತು ಬಿಡು.
ಬಿಡು ಬಿಡು ವಾತದ ಬಿಡು ಈಗ.
ಓಡು ಬಿಡು ಬಿಡು ಹೋಗ್ತದೆ. ಬಟ್ಟಕ್ಕೆ ಎತ್ತು ಬಟ್ಟಕ್ಕೆ
ನಾನು ಇಂಥ ಕಡ್ಕಂತಾರೆ ಕಣ ಅವ್ರನ್ನ.
ಏ ಕಾಟೇಜ್ ಬರ್ರೋ, ಕಾಟೇಜು.
ಕಾಟದ್ ಬೇಡ ಇಂಥ ಸಿಗನಕ್ ಬರ ಕೇಳಿ.
Doctor, doctor, injection.
ಬುಡ ಬಡ ಬುಡ ಬಡ ಬುಡ ಬಡ ತೋಕದ ಗಟ್ಟಿ ಬುಡ ಬಡ ಕಣ.
ಬಟ್ಟಕಾಯಿ ಬಿಡು ಬಟ್ಟಕಾಯಿ ಬಿಡು ಅಂತ ಬಿಡ ಅಂತ
ಡಾಕ್ಟ್ರು ಬರ್ಲಿ, ಡಾಕ್ಟ್ರು.
ಬಡ ಕೂತ ಕೂತ ಹರಿತ ಕೂತ ಬುಡ ಬಡ ಬುಡ ಬಡ ವಿಭೀತದ ಕೊಡುತ್ತಾಗ ಹಿಡ್ದಾಕಿದ್ದ ಗಟ್ಟಾಗಿದ್ದ ಗಟ್ಟ ಹಿಡ್ದ ಹಿಡ್ದಾಗ ಹಿಡ್ತದ್ಗ ಕೊಟ್ಟು ಏ ಆನೆ ಗಿಡ ಬಡ ಅದು ಕೊಟ್ಟು ಹಂಗೆ ಕೊಟ್ಟು ಹಂಗೆ ಕೊಟ್ಟು ಹಂಗೆ ಬುಡ ಬುಡ ಬಡ ಹಿಡ್ತ ಕೆಲ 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 ಬುಡ ಬಡ ಹಿಡ್ತದ್ಗ ಹಿಡ್ತದ್ಗ
ಅಣ್ಣ, ಡಾಕ್ಟ್ರು ಬರ್ಲಿ, ಡಾಕ್ಟ್ರು ಬರ್ಲಿ, ಡಾಕ್ಟ್ರು ಬರ್ಲಿ ಅಣ್ಣ. ಅಣ್ಣ, ಡಾಕ್ಟ್ರು ಬರ್ಲಿ, ಡಾಕ್ಟ್ರು. ಅಣ್ಣ.
ಕೊಡಿ ಕೊಡಿ ಅಂತ ಬಡ.
ನೋಡಿದ್ರಲ್ಲ, ಹರೀಶನಿಗೆ ಕೂಡ ಅದನ್ನ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವರು ಮೇಲಿಂದ ಅನಿವಾರ್ಯವಾಗಿ ಕೆಳಗೆ ಬೀಳಬೇಕಾಯಿತು. ಕೆಳಗೆ ಬಿದ್ದರು. ನಂತರ ನಿಮ್ಗೆಲ್ಲರೂ ದುರಂತ ನೋಡಿದಿರಿ.
ನಿಜವಾಗಿ ಅವತ್ತು ನಾವು ಅರ್ಜುನನ ಕಳ್ಕೊಂಡಿರೋದು ಇದೆಯಲ್ಲ, ನನಗೆ ಮಾತಾಡ್ಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಅರ್ಜುನನನ್ನ ಎಲ್ಲರೂ ಮರ್ತಿರ್ಬೋದು, ನಾವು ನೀವಾಗ್ಲಿ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅವತ್ತೇ ಹೇಳಿದ್ದೀನಿ, ಅರ್ಜುನ ಇಲ್ಲ ಅನ್ನೋ ಕಾರಣಕ್ಕೆ ಎಲ್ಲ ದಸರಾದಲ್ಲಿ ಭಾಗವಹಿಸ್ತಾ ಇದ್ದೆ ನಾನು. ಈ ಸಾರಿ ದಸರಾಕ್ಕೆ ಆ ಜಂಬೂ ಸವಾರಿಯನ್ನು ನೋಡ್ಲಿಕ್ಕೆ ಹೋಗ್ಲೇ ಇಲ್ಲ, ನಾವು ಅಲ್ಲಿ ಅದು ಆ ಸ್ಪಾಟಲ್ಲಿ ಇರಲೇ ಇಲ್ಲ. ಯಾಕಂದ್ರೆ ಅರ್ಜುನ ಇಲ್ಲದ, ಬಲಿಯಾಗಿರುವಂಥ ಅರ್ಜುನ ಇಲ್ಲ ಇಲ್ಲ ಅನ್ನೋದನ್ನೇ ನನಗೆ ಇನ್ನೂ ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಹಾಗಾಗಿ ನಾನು ಈ ಸಾರಿ ದಸರಾಗೆ ಹೋಗ್ಲಿಲ್ಲ. ಅದಿರಲಿ, ನಾವು ಅರ್ಜುನನ ಕಳ್ಕೊಂಡಿದ್ವಿ, ಅರ್ಜುನ ಇನ್ನು ವಾಪಸ್ ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾವೆಲ್ಲರೂ ನಮ್ಗೆಲ್ಲರಿಗೂ ಕೂಡ ಆ ಸತ್ಯವನ್ನು ಇನ್ನಾದರೂ ಒಪ್ಕೊಳ್ಳೇಬೇಕಾಗುತ್ತೆ. ಇಲ್ಲಿ ತಪ್ಪಾಗಿರೋದು ಆದ್ಮೇಲೆ ವಿನು ಅಥವಾ ಕಾವಾಡಿ ಇಲ್ಲದಿರೋದು, ಇದ್ರ ಬಗ್ಗೆ ತನಿಖೆ ಆಗ್ಲಿಲ್ವಾ ನೀವು ಕೇಳ್ಬೋದು. ಹೌದು, ವರದಿಯಲ್ಲಿ ತನಿಖೆಯಲ್ಲಿ ಇದನ್ನು ಕೇಳಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ತನಿಖೆಯನ್ನು ಮಾಡಿರೋದು ಅರಣ್ಯ ಇಲಾಖೆ ವತಿಯಿಂದನೇ ಆಗಿರುವಂಥ ತನಿಖೆ. ಅದನ್ನು ಯಾಕೆ ಇನ್ನು ಹೊರಗೆ ಬರೀಲ್ಲ, ಅವರು ಬಿಡ್ಲಿಲ್ಲ ಅನ್ನೋದೇ ಇದರದ ರಹಸ್ಯ ಇಲ್ಲೇ ಇದೆ. ಅವರು ಯಾರು ಕೂಡ ಇಲಾಖೆಯನ್ನು ಬಿಟ್ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಅವತ್ತು ವಿನುನ ಅಲ್ಲಿ ರಕ್ಷಣೆ ಮಾಡಿದ್ದಾರೆ. ವಿನು ಅಲ್ಲಿ ಮೇಲೆ ಇದ್ದಿದ್ರೆ ಅವನು ಅವನು ಕೂಡ ಬಲಿಯಾಗಬೇಕಾಗುತ್ತಿತ್ತು. ಯಾಕಂದ್ರೆ ವಿನು ಬಿಟ್ಟು ಬರ್ತಾ ಇರಲಿಲ್ಲ, ವಿನು ಕೂಡ ಬಲಿಯಾಗಬೇಕಾಗಿತ್ತು ಅಂತೇಳಿ ಅದು ವರದಿಯಲ್ಲಿ ಹೋಗಿದೆ. ಅದು ಅದರ ಬಗ್ಗೆ ನಾವು ಚರ್ಚೆ ಚರ್ಚೆ ಮಾಡೋ ಅಗತ್ಯ ಇಲ್ಲ. ನಿಜವಾಗಿ ವಿನುಗೆ ತೊಂದರೆ ಆಗಿತ್ತು, ವಿನು ಎಲ್ಲಿಗೆ ಹೋಗಿದ್ದಾನೋ, ಇಬ್ಬರಾದ್ರೂ ಇರಲೇಬೇಕಿತ್ತು. ಆಯಿತು, ವಿನು ಇರಲಿಲ್ಲ ಅಂದರೆ ಕಾವಡಿ ಆದ್ರೂ ಇರಬೇಕಾಗಿತ್ತು. ತಪ್ಪು ಅಲ್ಲಿ ಆಗಿದೆ, ಇದನ್ನು ನಾವು ಒಪ್ಕೊಳ್ಳೋಣ. ಇದೆಲ್ಲ ಆದ ನಂತರ ನೋಡಿ, ಎರಡನೇ ಬಾರಿ ಅವನು ನಮ್ಮ ಮದಗಜ ಬಂದ್ನಲ್ಲ, ಇದು ನಿಜವಾಗಿ ಒಂದು ಆಕಸ್ಮಿಕ, ಯಾರೂ ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ನೋಡಿ, ಇದು ಮೊದಲ ಗೆರಿಲ್ಲಾ ಅಟ್ಯಾಕ್ ಅಂತ ಹೇಳಿದಲ್ಲ, ಅದೇ ರೀತಿ ಇದು ಕೂಡ. ನೀವು ಕೆಲವು ಉಗ್ರಗಾಮಿಗಳನ್ನ, ದುಷ್ಟರನ್ನ ನೋಡಿ, ನಮ್ಮ ಸೇನಾ ನೆಲೆಯ ಮೇಲೆ ಅವರು ಕೆಲವು ಮಾಡಿದಂಥ ಅಟ್ಯಾಕ್ಗಳನ್ನು ನೋಡಿ, ನಮ್ಮ ಯೋಧರು ಆಕ್ಟಿವ್ ಆಗಿದ್ದಾಗ, ಕೈಯಲ್ಲಿ ಅವ್ರದ್ದು ವೆಪನ್ ಇದ್ದಾಗ ಯಾವನೇ ಉಗ್ರಗಾಮಿಗಳಿಗೆ ಬರಲಿ ಅವರು ಹೊಡೆದು ಉರುಳಿಸ್ತಾರೆ, ಅಷ್ಟೊಂದು ತಾಕತ್ತು ನಮ್ಮ ಸೇನೆಗಿದೆ. ಆದರೆ ಅವರು ಮಲಗಿದ್ದಾಗ, ಅವರು ಏನೋ ತಿಂಡಿ ತಿಂತಾ ಇರುವಾಗ, ಅಥವಾ ಕರ್ತವ್ಯದಲ್ಲಿ ಇಲ್ಲದಿರುವಾಗ ಅಟ್ಯಾಕ್, ಸೇನಾ ಶಿಬಿರಗಳ ಮೇಲೆ ಅಟ್ಯಾಕ್ ಮಾಡಿ ಸಾಕಷ್ಟು ದುರಂತಗಳಾಗಿದೆ. ಇದು ಕೂಡ ಅದೇ ರೀತಿ, ಯಾರೂ ಕೂಡ ಕಾರ್ಯಾಚರಣೆಗೆ ಸಿದ್ಧರಾಗಿರ್ಲಿಲ್ಲ, ಯಾರ ಕೈಲೂ ವೆಪನ್ ಇರಲಿಲ್ಲ, ಅದು ದಿಢೀರಾಗಿ ಬಂದಿದೆ, ಅರ್ಜುನ ಅಟ್ಯಾಕ್ ಮಾಡಿದೆ, ಅರ್ಜುನನ ನಾವು ಕಳ್ಕೊಂಡಿದ್ದೀವಿ. ಇದನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ. ಆತ್ಮೀಯರೇ, ಇನ್ನೊಂದು ವಿಷಯವನ್ನು ನಾವು ತಿಳ್ಕೊಳ್ಳೋಣ. ಎಷ್ಟು ದೊಡ್ಡ ಕಾರ್ಯಾಚರಣೆ, ಆರು ಆನೆಗಳನ್ನು ಹಿಡಿದಿದ್ದಾರೆ, ಇದು ಎಂಟನೇ ದಿನದ ಕಾರ್ಯಾಚರಣೆ. ಇಷ್ಟು ದೊಡ್ಡ ಕಾರ್ಯಾಚರಣೆಯಲ್ಲಿ ಒಬ್ಬರೇ ಡಾಕ್ಟರ್ ಯಾಕೆ? ಇನ್ನು ಡಾಕ್ಟರ್ಗಳು ಇನ್ನೊಬ್ಬರನ್ನ ನಾವು ಇನ್ನೊಬ್ಬರನ್ನ ಕರ್ಕೋಬೋದಿತ್ತಲ್ಲ. ಆದರೆ ಆ ಮತ್ತೆ ಬರುತ್ತೆ ಅಂತೇಳಿ ಯಾರೂ ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಬೇರೆ ಯಾವ ಕಾರ್ಯಾಚರಣೆಯಲ್ಲೂ ಹೀಗೆ ಒಂದ್ಸಾರಿ ಹೊಡೆದು ಓಡಿಸಿದ ಆನೆ ಮತ್ತೆ ಇನ್ನೊಂದು ಎಷ್ಟೋ ದೂರದ ದೂರದಲ್ಲಿ ಮತ್ತೆ ಅವರು ಮತ್ತೆ ಆನೆ ಹುಡ್ಕೊಂಡು ಬಂದು ಅಟ್ಯಾಕ್ ಮಾಡುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅದೊಂದು ಅದು ಆಕಸ್ಮಿಕವಾದ ಘಟನೆ. ಹಾಗಾಗಿ ಎಲ್ಲ ಗಡಿಬಿಡಿ ಆಗಿದೆ. ಅಲ್ಲಿ ಅರ್ಜುನನ ಅನಿವಾರ್ಯವಾಗಿ ಅಟ್ಯಾಕ್ ಮಾಡಲೇಬೇಕಾಗಿತ್ತು. ಒಂದು ನಿಜವಾಗಿ ಗೊತ್ತಿದ್ದಿದ್ರೆ ಅದು ನೋಡಿ, ನಮ್ಮ ಭೀಮ ಭೀಮ ನಿಜವಾಗಿ ಬಿಡ್ತಾ ಇದ್ನಾ?
ಅಭಿಮಾನ ಇರಲಿಲ್ಲ ನಿಜ. ಭೀಮ ಏನು ಸಾಮಾನ್ಯನ? ಹೋಗಿ ನಮ್ಮ ಅಶ್ವತ್ಥಾಮ, ಅಶ್ವತ್ಥಾಮನ ನಾವು ಕಳ್ಕೊಂಡಿದ್ವಿ. ಅಶ್ವತ್ಥಾಮ ಎಂತ ಆನೆ ಅದು! ಆ ಅಶ್ವತ್ಥಾಮನಿಗಿದ್ದ ತಾಕತ್ತು ಬೇರೆ ಯಾರಿಗೆ ಯಾರಿಗೆ ಅನಗಿತ್ತು? ಅಶ್ವತ್ಥಾಮನು ಬಳಸ್ಬೋದಿತ್ತಲ್ವ? ಸುಗ್ರೀವನ ಕಡಿಮೆನ? ಸುಗ್ರೀವನಾದ್ರೂ ಬಳಸ್ಬೋದಿತ್ತು. ಸುಗ್ರೀವನ ಇವ್ರನ್ನೆಲ್ಲ ಬೇರೆ ಕಡೆ, ಅವರು ಬೇರೆ ಕಡೆ ಇತ್ತು. ಹತ್ತಿರದಲ್ಲಿದ್ದಿದ್ದರೆ ಖಂಡಿತ ಅರ್ಜುನನ ರಕ್ಷಣೆಗೆ ಬರ್ತಾ ಇದ್ರು. ಅವತ್ತು ಬ ಅರ್ಜುನ ಏಕಾಂಗಿ ಆಗ್ಬಿಟ್ಟ. ಅವನಿಗೆ ಅವನಿಗೆ ಯಾವ ಯಾವುದೇ ಸಹಕಾರ ಸಿಗ್ಲಿಲ್ಲ. ಅರ್ಜುನನ ಜೊತೆ ವಿನು ಅಥವಾ ಕಾವಡಿ ಯಾರಾದರೂ ಇದ್ದಿದ್ರೆ ಅರ್ಜುನನ ತಾಕತೆ ಬೇರೆ ಇತ್ತು. ನೂರಾರು ಆನೆಗಳನ್ನು ಯಾವ ರೀತಿ ಹೊಡೆದು ಓಡಿಸಿದಾನೋ ಅದೇ ರೀತಿ ಇವನು ಕೂಡ ಓಡಿಸ್ತಾ ಇದ್ದ. ಅವತ್ತು ಎಲ್ಲ ಒಂದು ರೀತಿಯಲ್ಲಿ ನಮ್ಮ ದುರಾದೃಷ್ಟ ಅಂತಲೇ ಹೇಳ್ಬೇಕಾಗುತ್ತೆ. ನಮ್ಮ ಅದೃಷ್ಟ ಕೈ ಕೊಟ್ಟಿತ್ತು. ಎಲ್ಲ ಅರ್ಜುನನ ವಿರುದ್ಧವೇ ಇತ್ತು. ಅವನು ಬಳಸ್ಕೊಂಡಿರೋದ್ರಿಂದ ಹಿಡಿದು ಅವನ ಮೇಲಿಂದ ಕೆಳಗಡೆಯಿಂದ ಬಿದ್ದಿರೋದ್ರಿಂದ ಇಳಿದಿರು ಇರ್ಬೋದು, ಜೊತೆಯಲ್ಲಿ ಮಾವುತ ವಿನು ಇಲ್ಲದಿರೋದು ಆಗಿರ್ಬೋದು, ಅಥವಾ ನಿರೀಕ್ಷೆನೇ ಮಾಡದೆ ಅವನ ವಾಸನೆಯನ್ನು ತೆಗೆದುಕೊಂಡು ಮತ್ತೆ ಇನ್ನೊಂದು ಸರಿ ಆ ಕಾಡನ್ನು ಅಟ್ಯಾಕ್ ಮಾಡಿದಿರೋದು ಇರ್ಬೋದು. ಇದೆಲ್ಲವೂ ಕೂಡ ಅದ್ರ ನಮ್ಮ ಅರ್ಜುನನ ಆಯುಸ್ಸು ಅಷ್ಟಕ್ಕೆ ದೇವರು ಬರೆದಿದ್ನೋ ಏನೋ ಗೊತ್ತಿಲ್ಲ. ಅರ್ಜುನನ ಕಳ್ಕೊಂಡಿದೀವಿ. ಒಂದು ಒಂದು ನಿಜವಾಗಿ ನನಗೆ ನನಗೆ ದುಃಖ ಇದೆ. ಒಂದು ಯಾಕೆ ಇದನ್ನು ಮುಚ್ಚಿಡ್ತಾರೆ ಹೇಳಿ ಸ್ವಾಮಿ? ಇರೋ ಏನಾಗಿದೆ ಘಟನೆ ನಾವು ಒಪ್ಕೊಳ್ಳೋಣ. ಈಗ ಅರ್ಜುನನ ವಾಪಸ್ ಕರ್ಕೊಂಡು ಬರ್ಲಿಕ್ಕಾಗಲ್ಲ. ತನಿಖಾ ವರದಿಯನ್ನ ನಾನು ಹೇಳಿರೋದಿದೆಯಲ್ಲ, ಇದು ಇದರಲ್ಲೇ ಸ ಇರುವಂಥ ಎಲ್ಲ ಅಂಶಗಳಿದೆ. ಅದನ್ನು ಯಾಕೆ ನೀವು ಬಹಿರಂಗ ಮಾಡಲಿಲ್ಲ? ಬಹಿರಂಗ ಮಾಡಲಿ, ಆಗ ಚರ್ಚೆ ಮಾಡೋಣ. ಚರ್ಚೆ ಮಾಡ್ಲಿಕ್ಕೆ ಏನು ನಿಮ್ಗೆ ಹೆದರಿಕೆ ಏನಿದೆ? ಚರ್ಚೆ ಮಾಡ್ಬೋದಿತ್ತು. ಯಾಕೆ ಚರ್ಚೆ ಮಾಡ್ತಾ ಇಲ್ಲ, ಯಾಕೆ ಬಹಿರಂಗ ಮಾಡ್ತಿಲ್ಲ ಅನ್ನೋದನ್ನ ತಿಳಿಸ್ತೀನಿ. ಅದಕ್ಕಿಂತ ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಷಯ ಇದೆ. ಗುಂಡು ಹೊಡೆದಿರೋದು, ಹೊಡೆದಿದ್ದಾರೆ, ನಿಜವಾಗಿ ಗುಂಡು ಹೊಡೆದಿದ್ದಾರೆ. ಒಂದು ಮೊದಲೇ ನಿನ್ನೆ ಹಿಂದೆ ಆಫೀಸರ್ಗಳು ಹೇಳಿದಾಗೆ ಒಂದಲ್ಲ ಎರಡಲ್ಲ ಸಾಕಷ್ಟು ಗುಂಡು ಹೊಡೆದಿದ್ದಾರೆ, ನೇರವಾಗಿ ಹೊಡೆದಿದ್ದಾರೆ. ಅದು ಎಲ್ಲಿಗೆ ಹೋಗಿದೆ, ಎಲ್ಲಿಗೆ ತಲುಪಿದೆ, ಯಾರಿಗೆ ಆಗಿ ಇದು ತಗುಲಿದೆ, ಏನು ದುರಂತ ಆಗಿದೆಯಾ ಇಲ್ವಾ, ಇದರ ಬಗ್ಗೆ ಖಂಡಿತ ತಿಳಿಸ್ತೀನಿ. ತುಂಬ ಲೆಂತ್ ವಿಡಿಯೋ ಬೇಡ. ಇನ್ನು ಕೊನೆಯ ಮುಂದಿನ ಎಪಿಸೋಡ್ನಲ್ಲಿ ಎಲ್ಲವನ್ನೂ ಮುಗಿಸ್ತೀನಿ, ಎಲ್ಲ ಮಾಹಿತಿ ಕೊಡ್ತೀನಿ. ಆ ವಿಡಿಯೋದು ಏನೇನು ನಿಜವಾದ ನನ್ನ ಕೈಲಿ ಅವತ್ತಾಗಿರುವಂಥ ವಿಡಿಯೋ ಇದೆ, ಆ ಗುಂಡು ಹೊಡೆದಿರೋ ವಿಡಿಯೋ ಇದೆ, ಅದನ್ನು ಕೂಡ ಮುಂದಿನ ಎಪಿಸೋಡ್ನ ತಿಳಿಸ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಕೂಡ ನಮಸ್ತೆ.
ಇಲ್ಲಿ ಬೇರೆ ಹುಡಿಯಲ್ಲ. ಹಾಗೆ ಕೊಡ.